ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ DEMCON’24 ಜಾಗತಿಕ ತಜ್ಞರ ಸಮಾವೇಶ. ಮುಖ್ಯ ಅತಿಥಿ ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ. 900ಕ್ಕೂ ಹೆಚ್ಚು ಪ್ರತಿನಿಧಿಗಳು ಬೆಂಗಳೂರಿನ ಐಐಎಸ್ಸಿಯಲ್ಲಿ ನಡೆಯುತ್ತಿರುವ 2 ದಿನಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬೆಂಗಳೂರು, ನವೆಂಬರ್ 29, 2024. ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ (ಡಿಐಎ) ಇಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಜೆಎನ್ ಟಾಟಾ ಆಡಿಟೋರಿಯಂನಲ್ಲಿ ಅಂತಾರಾಷ್ಟ್ರೀಯ ಡಿಮೆನ್ಷಿಯಾ ಕೇರ್ ಕಾನ್ಫರೆನ್ಸ್ DEMCON’24ಗೆ ಚಾಲನೆ ನೀಡಿತು. ಈ ಸಮ್ಮೇಳನವು ರೀಚಿಂಗ್ the on reached ತಲುಪು.
ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ ನಾವು ನಡೆಸ್ತಾ ಇದ್ದೀವಿ. ಇದು ಯಾಕೆ ಅಂತಂದರೆ ಡಿಮೆನ್ಷಿಯಾ ಏನಂತ ಗೊತ್ತಾಗೋದಕ್ಕೆ ಜನಕ್ಕೆ ಏನು ಗೊತ್ತಾ, ಡಿಮೆನ್ಷಿಯಾ ಅಂತಂದರೆ ಮರುವು ಕಾಯಿಲೆ. ಅದು ಏನು ವಯಸ್ಸಾದವ್ರಿಗೆ ಏನೋ ಬರೀ ಮರುವು ಅಂತ ತಿಳ್ಕೊಂಡಿರ್ತಾರೆ. ಇದರೊಳಗೆ ಬಿಹೇವಿಯರು ಚೇಂಜ್ ಆಗುತ್ತೆ. ಸೊ ಇದನ್ನೆಲ್ಲ ಕಂಡುಹಿಡಿಯೋದಕ್ಕೆ ತುಂಬ ಕಷ್ಟ ಫ್ಯಾಮಿಲೀಸ್ಗೆ, ತುಂಬ ವರ್ಷದಿಂದ ಹಾಗೆ ಬಿಟ್ಟಿರ್ತಾರೆ. ಸೊ ಇವ್ರನ್ನೆಲ್ಲ ಹೆಲ್ಪ್ ಮಾಡೋದಕ್ಕೆ, ಕಂಡುಹಿಡಿಯೋದಕ್ಕೆ ಈ ಥರ ಡಿಮೆನ್ಷಿಯಾ ಅಂತ. ಡಿಮೆನ್ಷಿಯಾ ಅವರು ನಿಮಗೆ ಬ್ರೈನ್ ಇದರೊಳಗೆ ಮೆಂಟಲ್ ಹೆಲ್ತ್ನಲ್ಲಿ ಒನ್ ಆಫ್ the problems. ಈ depression also can lead to dementia ಅಂತ ಇದೆ. ಸೊ ಇದಕ್ಕೆ ಸಪೋರ್ಟ್ ಸಿಸ್ಟಮ್ಸ್ ಕಮ್ಮಿ ಇದೆ, ಅವೇರ್ನೆಸ್ ಕಮ್ಮಿ ಇದೆ, ಮತ್ತು ಅಡ್ವೈಸು ಯಾವುದು ಸಿಕ್ಕಲ್ಲ ಫ್ಯಾಮಿಲೀಸ್ಗೆ. ಸೊ ಇದಕ್ಕೆ ಏನು ಮಾಡೋದು? ಗೌರ್ಮೆಂಟ್ಗೂ ಇನ್ನೂ it's not ಪ್ರಯಾರಿಟಿನೂ ಅಲ್ಲ ಇದು ಡಿಮೆನ್ಷಿಯಾ. ಸೊ ಏನು ಮಾಡೋದು ಅಂತ ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಇದರೊಳಗೆ ಹೇಗೆ ಅಂತಂದರೆ ಸಪೋರ್ಟ್ ಮಾಡೋದು, ಯಾವ ಥರ ತರಬೇತಿ ಬೇಕೋ, ಏನಾದರೂ ಇನ್ಫಾರ್ಮೇಷನ್ ಬೇಕೋ ಕರಿಬೋದು, ಯಾವ ಥರ ನೋಡ್ಕೋಬೋದು ಅಂತ. ಆಮೇಲೆ ಡಯಾಗ್ನೋಸಿಸ್ ಅಂತಾರೆ, ಸ್ಕ್ರೀನಿಂಗ್ ಅಂತ. ಏಕೆಂದರೆ ಕಂಡುಹಿಡಿಯೋದೇ ಕಷ್ಟ, ಅವ್ರಿಗಿದೆಯಾ ಇಲ್ಲಿಯಾ ಡಿಮೆನ್ಷಿಯಾ ಅಂತ. ಅದಕ್ಕೆ we have something called Dem Clinic ಅಂತ. ಅದರೊಳಗೆ ಮನೇಲೇ ಕೂತ್ಕೊಂಡ್ರು ನಮ್ಮ ಸೈಕಾಲಜಿಸ್ಟ್ ಅವರು ನೋಡಿ ಹೇಳ್ತಾರೆ ಈ ಥರ ಡಿಮೆನ್ಷಿಯಾ ಇದೆಯಾ ಇಲ್ವಾ ಅಂತ. ಆನ್ಲೈನ್ನಲ್ಲಿ ಮಾಡ್ತಾರೆ. ಆಲ್ಸೋ ಬರೀ ಹಾಗೆ ಬಿಡೋದಿಲ್ಲ, ಜಾಸ್ತಿ ಇದ್ದರೆ ಅಂತ ಇಟ್ಕೊಂಡ್ರೆ ಅದನ್ನು ಸೈಕ್ಯಾಟ್ರಿಸ್ಟ್ ಹತ್ರ ನಾವು ಸೇರಿಸಿ ಒಂದು ಕಂಪ್ಲೀಟ್ what you call help ಮಾಡ್ತೇವೆ. So Dementia India Alliance, what it is looking at is creating awareness create ಮಾಡೋದು ಡಿಮೆನ್ಷಿಯಾ ಬಗ್ಗೆ, ಮತ್ತು ಸಪೋರ್ಟ್ ಯಾವ ಥರ ಮಾಡೋದು ಅಂತಂದರೆ ಪಾಲಿಸಿ, ಗೌರ್ಮೆಂಟ್ನಲ್ಲಿ ಇನ್ನೂ ಪಾಲಿಸಿ ಬಂದಿಲ್ಲ, how to have a policy for dementia ಅಂತ. ಸೊ ಇದೇ ಒಂದು ಕಾನ್ಫರೆನ್ಸ್ನಲ್ಲಿ we want to bring it to the forefront.
ಇದು ಸ್ವಲ್ಪ ಸೀರಿಯಸ್ಸು, ಇದಕ್ಕೆ ಕ್ಯೂರ್ ಇಲ್ಲ. ಇನ್ನು lot of research is going on. No cure has yet been identified, but we can help.
It goes through three stages. ಒಂದು ಮೈಲ್ಡ್ ಸ್ಟೇಜ್ ಇರುತ್ತೆ ಸ್ಟಾರ್ಟಿಂಗ್ನಲ್ಲಿ, ಆಮೇಲೆ ಮಾಡ್ರೇಟ್ ಡಿಮೆನ್ಷಿಯಾ, ಆಮೇಲೆ ಸಿವಿಯರ್ ಡಿಮೆನ್ಷಿಯಾ ಆಗಿಬಿಡತ್ತೆ. ಅದು normally above age of 60, 60, 65ನಲ್ಲಿ mild stage ಬಂದರೆ ಆಮೇಲೆ ಅದು ಮಾಡ್ರೇಟ್ ಆಗಿಬಿಡುತ್ತೆ. In 70, 75, 80 it will go to severe stage. ಜಲ್ದಿಯಾಗಿ ಅದು ಸ್ಕ್ರೀನಿಂಗ್ ಮಾಡಿಬಿಟ್ಟು ಡಯಾಗ್ನೋಸಿಸ್ ಮಾಡಿದರೆ ಮೈಲ್ಡ್ ಸ್ಟೇಜ್ನಲ್ಲಿ we can prolong it with medication and with management. Moderate and severe stage can be reduced total time. ಫ್ಯಾಮಿಲಿಗೂ help ಆಗುತ್ತೆ, ಪರ್ಸನ್ ವಿತ್ ಡಿಮೆನ್ಷಿಯಾಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಇದು. So very important to diagnose early everybody above the age of 55. To help Dementia India Alliance, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು www.demclinic.comನಲ್ಲಿ ಲಾಗಿನ್ ಮಾಡಿದರೆ ಆನ್ಲೈನ್ ವಿಡಿಯೋ ಕಾಲ್ನಲ್ಲಿ ಸ್ಕ್ರೀನಿಂಗ್ ಮಾಡ್ಬೋದು. Teleconsultation is also available with doctors. ಟೆಲಿಫೋನ್ನಲ್ಲಿ ನಮ್ಮ ವೆಬ್ಸೈಟ್ನಲ್ಲಿ ಹೋದರೆ dementia-india.orgನಲ್ಲಿ easy to remember telephone number ಇದೆ. ಅದರಲ್ಲಿ ಕಾಲ್ ಮಾಡಿದರೆ ಕಾಲ್ನಲ್ಲಿ all guidance and advice is available. Please use it, please use it, take benefit from this. Dementia India Alliance is at your service.